Hi friends, welcome to Sri Life Circle. Hara Hara Mahadeva ಅನ್ನೋ ಮೂರು ಪದಗಳ ಸ್ಮರಣೆಯಿಂದ ಎಲ್ಲ ಕಷ್ಟಗಳು ದೂರ ಆಗುತ್ತದೆ. ಶಾಂತ ರೂಪದಲ್ಲಿ ಕಾಣಿಸೋ ಶಂಕರನನ್ನು ಭಕ್ತಿಯಿಂದ ಓಲೈಸಿಕೊಳ್ಳಬಹುದು. ಶ್ರದ್ಧೆ ಭಕ್ತಿಯಿಂದ ಧ್ಯಾನಿಸಿದರೆ ಸಾಕು, ಪರಶಿವನ ಅನುಗ್ರಹ ಸದಾ ನಮ್ಮ ಮೇಲಿರುತ್ತದೆ. ನಾವೆಲ್ಲ ದೇವಸ್ಥಾನಕ್ಕೆ ಹೋದರೆ ದೇವರೇ ಅಂದುಕೊಂಡ ಕೆಲಸ ನೆರವೇರಿಸಪ್ಪ ಅಂತ ಕೈ ಮುಗಿದು ಬರ್ತೇವೆ. ಕೆಲ ದೇವಸ್ಥಾನಗಳಲ್ಲಿ ಅಂದುಕೊಂಡ ಕೆಲಸ ನೆರವೇರುತ್ತಾ ಎಂದು ತಿಳಿಯೋ ವಿಸ್ಮಯಗಳು ಸಹ ಇದೆ. ಅದೇ ರೀತಿ ಇಲ್ಲೊಂದು ದೇವಾಲಯದಲ್ಲಿರೋ ಶಿವಲಿಂಗ ಬಳಿ ನಿಂತು ಮನಸ್ಸಲ್ಲಿ ಅಂದುಕೊಂಡ ಕೆಲಸ ಆಗುತ್ತೋ ಇಲ್ಲವೋ ಎಂದು ಗೊತ್ತಾಗುತ್ತೆ. ಅಂದುಕೊಂಡ ಕೆಲಸ ಆಗೋಂಗಿದ್ದರೆ ದೇವರ ವಿಗ್ರಹ 360 ಡಿಗ್ರಿಯಲ್ಲಿ ತಿರುಗುತ್ತದೆ. ಇದನ್ನು ನಮ್ಮ ಕೈಯಾರೆ ನಾವೇ ತಿಳಿಯಬಹುದು. ದೇವರ ವಿಗ್ರಹವೇ ತಿರುಗುತ್ತೆ ಎಂದರೆ ನಿಜಕ್ಕೂ ಅಚ್ಚರಿಯೇ ಅಲ್ಲವಾ? ಹಾಗಾದರೆ ಈ ಪವಾಡ ದೇವಸ್ಥಾನ ಯಾವುದು, ಕಾರ್ಯಸಿದ್ಧಿ ಬಗ್ಗೆ ಹೇಳೋ ಆ ದೇವರು ಎಲ್ಲಿದ್ದಾನೆ ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿ ಈ ವಿಡಿಯೋದಲ್ಲಿದೆ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಸಹ ಪ್ರೆಸ್ ಮಾಡಿ. ಭಾರತದಲ್ಲಿ ಪ್ರತಿಯೊಂದು ದೇವಾಲಯಕ್ಕೂ ಅದರ ವೈಭವವಿದೆ. ಶಿಲ್ಪಕಲೆ, ವಾಸ್ತುಶಿಲ್ಪಕ್ಕೆ ನಮ್ಮ ಭಾರತ ಹೆಸರುವಾಸಿ. ಎಷ್ಟೋ ಆಲಯಗಳಿನ ಕೈಚಳಕ ನಿಬ್ಬೆರಗಾಗಿಸುತ್ತದೆ. ಅಸಾಧ್ಯ ಎಂಬಂತೆ ಕಾಣಿಸೋ ನಮ್ಮ ದೇವಾಲಯಗಳ ಶಿಲ್ಪಕಲೆ ನಿಜಕ್ಕೂ ಅತ್ಯದ್ಭುತ. ಕೆಲ ದೇವಾಲಯಗಳಿನ ಚಮತ್ಕಾರಗಳು ನಿಜಕ್ಕೂ ತರ್ಕಕ್ಕೆ ನಿಲುಕದ್ದು. ದೇವರ ವಿಗ್ರಹ ಎಂದರೆ ತಟಸ್ಥವಾಗಿ ಒಂದೇ ಕಡೆ ಇರುತ್ತದೆ. ಆದರೆ ಇಲ್ಲೊಂದು ಆಲಯದಲ್ಲಿರೋ ಶಿವಲಿಂಗ 360 ಡಿಗ್ರಿನಲ್ಲಿ ತಿರುಗುತ್ತದೆ. ಶಿವಲಿಂಗ ತಿರುಗುತ್ತೆ ಅಂದ ಮಾತ್ರಕ್ಕೆ ಚಿಕ್ಕ ವಿಗ್ರಹ ಅಂತ ಅಂದಾಜಿಸಲೇಬೇಡಿ. 3ರಿಂದ 4 ಅಡಿ ಎತ್ತರ ಇರುವಂಥ ಶಿವಲಿಂಗ. ಈ ಆಲಯ ಛತ್ತೀಸ್ಗಢದಲ್ಲಿದೆ. ಮುಖ್ಯ ನಗರವೇ ಆಗಿರೋ ಬರ್ಸೂರ್ನಲ್ಲಿ ಈ ವಿಸ್ಮಯ ಆಲಯವಿದೆ. ಈ ದೇವಸ್ಥಾನಕ್ಕೆ ಬತ್ತೀಸ್ ಮಂದಿರ್ ಎಂದು ಕರೆಯಲಾಗುತ್ತದೆ. ಬತ್ತೀಸ್ ಮಂದಿರ 32 ರಾಜಸ್ತಂಭಗಳಿಂದ ನಿರ್ಮಾಣವಾಗಿದೆ. ಈ ಒಂದು ದೇವಾಲಯದಲ್ಲಿ 2 ಗರ್ಭಗುಡಿಗಳಿರೋದು ವಿಶೇಷ. ಇಲ್ಲಿರೋ ಶಿವಲಿಂಗ 360 ಡಿಗ್ರಿಯಲ್ಲೇ ತಿರುಗುತ್ತದೆ. ಮನದಲ್ಲಿ ಯಾವ ಕೋರಿಕೆಗಳು ಇದೆಯೋ ದೇವರ ಮುಂದೆ ಹೇಳಿಕೊಂಡು ಶಿವಲಿಂಗವನ್ನು 360 ಡಿಗ್ರಿನಲ್ಲಿ ತಿರುಗಿಸಬೇಕು. ಈ ರೀತಿ ಶಿವಲಿಂಗ ತಿರುಗಿಸಿದರೆ ಮನಸ್ಸಿನಲ್ಲಿ ಅಂದುಕೊಂಡ ಕೋರಿಕೆ ಈಡೇರುತ್ತೆ ಎಂಬ ಬಲವಾದ ನಂಬಿಕೆ ಅಲ್ಲಿನ ಭಕ್ತರಲ್ಲಿದೆ. ಈ ದೇವಸ್ಥಾನ ತುಂಬ ಪುರಾತನವಾದದ್ದು. ಸರ್ಕಾರದ ನಿರ್ಲಕ್ಷ್ಯದಿಂದ ದೇವಸ್ಥಾನ ಅಭಿವೃದ್ಧಿಯೇನೂ ಕಂಡಿಲ್ಲ.
ಆದರೆ ದೇವರ ಪವಾಡದಿಂದ ಸುತ್ತಮುತ್ತಲಿನ ಭಕ್ತರು ಶಿವಲಿಂಗಕ್ಕೆ ಪೂಜೆ ಪುನಸ್ಕಾರ ಮಾಡುತ್ತಿರುತ್ತಾರಂತೆ. 1202ನೇ ಇಸವಿಯಲ್ಲಿ ರಾಜಮಹರ್ಷಿ ಗಂಗಾ ಮಹಾದೇವಿ ಈ ಶಿವಪ್ಪನ ಆಲಯ ಸ್ಥಾಪಿಸಿದರು ಎಂದು ಸ್ಥಳ ಪುರಾಣಗಳು ತಿಳಿಸುತ್ತವೆ. ಛತ್ತೀಸ್ಗಢ ಪ್ರವಾಸಕ್ಕೆ ಹೋದಾಗ ಈ ಪವಾಡ ದೇವಾಲಯವನ್ನು ನೀವು ಕಣ್ತುಂಬಿಕೊಳ್ಳಬಹುದು. ಇದೊಂದೇ ಅಲ್ಲ, ಮತ್ತೊಂದು 360 ಡಿಗ್ರಿನಲ್ಲಿ ತಿರುಗೋ ಶಿವಲಿಂಗ madhyapradesh ದಲ್ಲಿ ಇದೆ. ಈ ದೇವಸ್ಥಾನದಲ್ಲಿ ಶ್ರಾವಣ ಮಾಸ ಬಂದರೆ ಸಾಕು, ಭಕ್ತರಿಂದ ತುಂಬಿ ತುಳುಕುತ್ತಿರುತ್ತದೆ. madhyapradesh ದ ಉಜ್ಜಯಿನಿ ಸಮೀಪವಿರೋ ಬಾಬಾ ಮಹಾಕಾಲ್ನ ಸ್ವಲ್ಪ ದೂರದಲ್ಲೇ ರಾಮೇಶ್ವರಾಲಯ ಇರೋದು. ಈ ಪವರ್ಫುಲ್ ಶಿವಲಿಂಗವನ್ನು ಶ್ರೀರಾಮ, ಸೀತಾ ಹಾಗೂ ಲಕ್ಷ್ಮಣ ಸ್ವಯಂ ಆಗಿ ಪ್ರತಿಷ್ಠಾಪಿಸಿರೋದು. ಶಿವಲಿಂಗವನ್ನು ರಾಮ ಶಿವಲಿಂಗ ಎಂದೇ ಪೂಜಿಸಲಾಗುತ್ತಿದೆ. ಈ ಒಂದು ಶಿವಲಿಂಗವನ್ನು ದರ್ಶಿಸಿದರೆ ಸಾಕು, 12 ಜ್ಯೋತಿರ್ಲಿಂಗಗಳನ್ನು ಒಂದೇ ಬಾರಿ ನೋಡಿದಷ್ಟು ಫಲ ಲಭಿಸುತ್ತದೆ. ಶ್ರಾವಣ ಮಾಸದಲ್ಲಿ ಈ ಆಲಯದಲ್ಲಿರೋ ಶಿವನನ್ನು ದರ್ಶಿಸಿದರೆ ತುಂಬಾ ಶ್ರೇಷ್ಠ ಎನ್ನಲಾಗುತ್ತಿದೆ. ಅಲ್ಲಿನ ಅರ್ಚಕರು ಮಂತ್ರ ಸ್ತೋತ್ರಗಳಿಂದ ರಾಮಶಿವಲಿಂಗವನ್ನು ತಿರುಗಿಸುತ್ತಾರೆ. ಆಗ ಭಕ್ತರು ತಮ್ಮ ಕೋರಿಕೆಗಳನ್ನು ಕೋರಿಕೊಳ್ಳಬಹುದು. ಶಿವನ ವಿಗ್ರಹಗಳು 360 ಡಿಗ್ರಿಯಲ್ಲಿ ತಿರುಗುತ್ತಿರುವುದು ಪವಾಡವೇ. ನೀವು ಈ ಸ್ಥಳಗಳಿಗೆ ಭೇಟಿ ನೀಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಹರ ಹರ ಮಹಾದೇವ್ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಮತ್ತಷ್ಟು ಜನರಿಗೆ ಶೇರ್ ಮಾಡಿ.